ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಮೊದಲಿಗೆ ಅಶ್ವಿನಿ ಇಬ್ಬರು ಮಾತಾಡ್ತಾ ಇರ್ತಾರೆ.
ದೇವಯಾನಿ.
ಅಲ್ಲಿಗೆ ಸಡನ್ ಆಗಿ ಭೂಮಿ ಬಂದ್ಬಿಡ್ತಾಳೆ. ಭೂಮಿ ಬಂದ ತಕ್ಷಣ ದೇವಯಾನಿ, ಭೂಮಿ ನೀನೇ ನಮ್ಮ ಇಲ್ಲಿ ಅಂತ ಕೇಳ್ತಾಳೆ. ಅಲ್ಲ ಅಲ್ಲ ಮೇಡಮ್, ಸಾಹೇಬ್ರಿಗೆ ಡ್ರೆಸ್ಸಿಂಗ್ ಮಾಡೋರು ಇಲ್ಲಿ ಬಂದು ನಿಮ್ಮ ಹತ್ರ ಬಂದ್ರಲ್ಲ, ನಿಮಗೆ ಹುಷಾರಿಲ್ವಾ ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾಳೆ. ಅದಕ್ಕೆ ದೇವಯಾನಿ, ನನಗೆ ಕಣ್ಣಿನ ಡ್ರಾಪ್ಸ್ ಇದೆಯಾ ಅಂತ ಕೇಳೋಣ ಅಂತ ಇವ್ರನ್ನ ಇಲ್ಲಿ ಕರೆದೆ ಅಂತ ಅಂತಾಳೆ. ನಾವು ಮಾತಾಡಿದ್ದೇನು ನೀನು ಕೇಳಿಸ್ಕೊಂಡಿಲ್ವಾ ಭೂಮಿ ಅಂತ ಕೇಳ್ತಾಳೆ ದೇವಯಾನಿ. ಇಲ್ಲ ಮೇಡಮ್, ನಾನು ಈಗ ತಾನೇ ಬಂದೆ, ಏನು ಕೇಳಿಸ್ಕೊಂಡಿಲ್ಲ ಅಂದಾಗ, ಸರಿ ನೀನು ಇವ್ರನ್ನ ಬೇಕಾದರೆ ಕರ್ಕೊಂಡು ಹೋಗು ಅಂತ ದೇವಯಾನಿ ಹೇಳ್ತಾರೆ. ಆಗ ಭೂಮಿ, ಓ ಹೌದಾ ಮೇಡಮ್, ನಿಮಗೆಲ್ಲ ಉಷ್ಣ ಆಗಿರಬೇಕು, ಸೌತೆಕಾಯಿ ಹೆಚ್ಕೊಂಬರ್ಲಾ ಅಂತ ಕೇಳ್ತಾಳೆ. ಪರವಾಗಿಲ್ಲ ಭೂಮಿ, ಮೊದಲು ಅಜಿತ್ಗೆ ಡ್ರೆಸ್ಸಿಂಗ್ ಆಗಲಿ, ಆಮೇಲೆ ಏನಾದರೂ ನೋಡೋಣ, ನೀನೀಗ ಮೊದಲು ಇವ್ರು ಕರ್ಕೊಂಡೋಗಿ ಅಜಿತ್ಗೆ ಡ್ರೆಸ್ ಡ್ರೆಸ್ಸಿಂಗ್ ಮಾಡಿಸು ಅಂತಾಳೆ ದೇವಯಾನಿ. ಇಲ್ಲ, ಮೊದಲು ಹೋಳಿ ಹಬ್ಬ ಅಂತೇಳಿ ಎಲ್ಲ ಕಲರ್ ರೆಡಿ ಮಾಡಿದ್ದೀನಿ, ಹೋಳಿ ಹಬ್ಬ ಎಲ್ಲ ಆಟ ಆಡಿದ್ಮೇಲೆ ಆಮೇಲೆ ಡ್ರೆಸ್ಸಿಂಗ್ ಮಾಡಿದ್ರಾಯ್ತು, ಓಕೆನಾ, ಎಲ್ಲರೂ ಕೆಳಗಡೆ ಬೇಗ ಬನ್ನಿ ಹೋಳಿ ಆಟ ಆಡೋದಕ್ಕೆ ಅಂತೇಳಿ ಭೂಮಿ ಅಲ್ಲಿಂದ ಹೋಗ್ತಾಳೆ. ಆಗ ಅಶ್ವಿನಿ, ಮೇಡಮ್ ನನಗೊಂದು ಡೌಟ್ ಇದೆ, ನೀವ್ಯಾಕೆ ಭೂಮಿ ಮುಂದೆ ನಂಗೆ ಮಾತಾಡಬೇಡ ಅಂತ ಹೇಳಿದ್ರಿ ಅಂತ ದೇವಯಾನಿ ಕೇಳ್ತಾಳೆ. ಆ ಥರ ನಾಟಕ ಆಡಬೇಡ್ರಿ ಅಂತ ದೇವಯಾನಿ ಈ ಥರ ಕೇಳಿದ ತಕ್ಷಣನೇ, ನಾನು ಬರೀ ಸೂತ್ರಧಾರಿ ಅಷ್ಟೇ, ನಾನು ಹೇಳ್ದಾಗೆ ನೀನು ಮಾಡಬೇಕು, ಏನು ಹೇಳ್ತೀನೋ ಅಷ್ಟನ್ನು ಮಾತ್ರ ನೀನು ಕೇಳಬೇಕು ಅಂತ ದೇವಯಾನಿ ಹೇಳ್ತಾಳೆ. ಸರಿ ಮೇಡಮ್ ಆಯ್ತು ಅಂತೇಳಿ ಅಶ್ವಿನಿ ರೆಡಿ ಆಗೋಕ್ಕೆ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಮಣ್ಣು ಬೇಜಾರಾಗಿ ನಿಂತಿರ್ತಾನೆ. ಯಾಕೆ ರಮಣ್ ಬೇಜಾರಾಗಿ ನಿಂತಿದ್ಯಾ ಅಂದಾಗ ಮಗಳು ನೆನಪಾಗ್ತಾಳೆ. ಪಾಪ ಅಪ್ ನನ್ನ ಮಗಳು ಅಪೇಕ್ಷಾ ಎಷ್ಟು ಕಷ್ಟಪಡ್ತಾ ಇದ್ದಾಳೋ, ಅವಳಿಲ್ಲಿದ್ದಿದ್ರೆ ಎಷ್ಟು ಖುಷಿಯಾಗಿರ್ತಿದ್ಲು, ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ ಅಂತ ರಮಣ್ ಹೇಳ್ತಾನೆ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋರ್ಗೆ ಅಂತಾರೆ, ಅವರಿಬ್ರು ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು ನಮ್ಗೆ. ಅವಳಿಗೆ ಕಷ್ಟ ಆಗಿದ್ದಿದ್ರೆ ಎಷ್ಟೊತ್ತಿಗಾಗ್ಲೇ ಓಡ್ ಬರ್ತಾ ಇದ್ಲು. ಮತ್ತಾದ್ರೂ ದಿನ ಅವಳನ್ನು ಕರೆದ್ರಾಯ್ತು ಬಿಡು, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತ ಇದೀಯಾ, ಅವಳು ಅವಳ ಗಂಡನ ಜೊತೆ ಖುಷಿಯಾಗಿರೋದು ಮುಖ್ಯ, ಅದಕ್ಕಿಂತ ಇನ್ನೇನ್ ಬೇಕು ನಮಗೆ ರಮಣ್ ಹತ್ರ ಅಜ್ಜಿ ಹೇಳ್ತಾರೆ. ಆಗ ರಮಣ್, ಅದು ನಿಜಾನೇ, ಆದ್ರೂ ಯಾಕೋ ಅವಳು ತುಂಬಾ ನೆನಪಾಗ್ತಿದ್ದಾಳೆ ಅಂತ ರಮಣ್ ಹೇಳ್ತಾರೆ. ಅಜ್ಜಿ ಎಲ್ಲರಿಗೂ ಬಣ್ಣ ಹಚ್ಚಿ ಹೋಳಿ ಹಬ್ಬ ಶುರು ಮಾಡ್ತಾರೆ. ಇನ್ನೇನು ಅಜ್ಜಿನೇ ಹಬ್ಬನ ಶುರು ಮಾಡಾಯ್ತಲ್ಲ, ಏನ್ ಮುಂದುವರ್ಸ್ಕೊಂಡು ಹೋಗೋಣ ಅಂತೇಳಿ ಎಲ್ಲರೂ ಬಣ್ಣ ಹಚ್ಚಕ್ ಶುರು ಮಾಡ್ತಾರೆ. ಅಜಿತ್ ಭೂಮಿಗೆ ಬಣ್ಣ ಹಚ್ತಾನೆ. ಇದರಿಂದ ಭೂಮಿಗೆ ತುಂಬಾ ಖುಷಿ ಆಗುತ್ತೆ. ದೇವಯಾನಿ ಸೈಡ್ಗೆ ಹೋಗಿ ಒಬ್ಬರೇ ನಿಂತಿರ್ತಾಳೆ. ಆಗ ಅಲ್ಲಿಗೆ ಅಜ್ಜಿಗೆ ಬಂದು, ಇನ್ನೂ ಎಷ್ಟು ದಿನ ಹೀಗೆ ನಿಂತ ಬಣ್ಣ ಹಚ್ಕೊಂಡೆ ನಿಂತ ಇರ್ತ, ಬಣ್ಣ ಅಂದ್ರೆ ಆಗಲ್ಲ ಅನ್ನಂಗಿರ್ತೀಯ, ಬಾ ಬಣ್ಣ ಹೋಳಿ ಆಡು ದೇವಯಾನಿ ಅಂತ ಅಜ್ಜಿ ಕರೆದಾಗ, ನನ್ನ ಜೀವನದಲ್ಲಿ ಹೆಣ್ಮಕ್ಳಿಗೆ ಬೇಕಾಗಿರೋದು ಅರ್ಶಿನ ಕುಂಕುಮ, ಆ ದೇವರು ಅದನ್ನೇ ಇಲ್ದಂಗೆ ಮಾಡ್ಬಿಟ್ಟ, ಅರ್ಶಿನ ಕುಂಕುಮ ಅನ್ನೋ ಬಣ್ಣನೇ ಇಲ್ಲ ಅಂದ್ಮೇಲೆ ನನ್ನ ಜೀವನದಲ್ಲಿ ಈ ಬಣ್ಣ ತಗೊಂಡು ಏನ್ ಮಾಡೋದು ಅಂತ ದೇವಯಾನಿ ನೊಂದ್ಕೊಂತಾಳೆ. ಆಗ ಭೂಮಿ, ಮೇಡಮ್ ಪ್ರಕೃತಿಗೆ ಹಸಿರೇ ಒಂದು ಉಡುಗೊರೆ, ಅದು ಎಷ್ಟೇ ಸರಿ ಸುಟ್ಟೋದ್ರು ಮತ್ತೆ ಮತ್ತೆ ಚಿಗುರು ತನ್ನ ಬಣ್ಣ ಕಳ್ಕೊಂಡಂಗೆ ಮತ್ತೆ ಮತ್ತೆ ಚಿಗುರುತ್ತೆ. ಹಾಗೇನೆ ಹೆಣ್ಣಿಗೂ ಅರ್ಶಿನ ಕುಂಕುಮ ಅನ್ನೋದು ದೇವ್ರು ಕೊಟ್ಟಿರೋ ಒಂದು ವರ, ನಾವು ಯಾವಾಗ ಬೇಕಾದ್ರೂ ಹಚ್ಕೋಬೇಕು ಹಚ್ಕೋಬೋದು, ಅದರಿಂದ ಯಾವ ತಪ್ಪು ಆಗಲ್ಲ, ದಯವಿಟ್ಟು ಬನ್ನಿ ಮೇಡಮ್ ಅಂತ ಭೂಮಿ ಕರೀತಾಳೆ. ಆಗ ಅಜಿತ್, ಅತ್ತೆ ನೀವು ಅಂದ್ಕೊಂಡಿರೋದು ತಪ್ಪು, ನೀವು ಕೂಡ ಬಂದು ನಮ್ಮ ಕಡೆ ಹಬ್ಬ ಆಚರಿಸಿ ನಮ್ಮ ಜೊತೆ ಅಂತಾನೆ. ಎಷ್ಟು ದಿನ ಅಂತ ಹೀಗೆ ಇರ್ತೀರತ್ತೆ, ಅಂಜುಗೋಸ್ಕರನಾದ್ರೂ ಬನ್ನಿ ಅಂತ ಅಜಿತ್ ದೇವಯಾನಿ ಕರೀತಾನೆ. ಆಗ ಶ್ರವಣ್ ಬಂದು, ದೇವಯಾನಿ ಎಷ್ಟು ದಿನ ಅಂತ ಹೀಗೆ ಕೊರಗ್ತಾ ಇರ್ತೀಯ, ನೀನು ಕೊರಗ್ತಾ ಇರ್ಬೇಕಾದ್ರೆ ಪ್ರತಿ ಕ್ಷಣ ನಿನಗೆ ನೋವು ಕಾಡುತ್ತೆ, ನೀನು ಎಲ್ಲರ ಜೊತೆನೂ ಬಂದು ಹೋಳಿ ಆಚರಿಸು ದಯವಿಟ್ಟು ಬಂದು ಎಲ್ಲರ ಜೊತೆ ಹಬ್ಬ ಆಚರಿಸು, ಎಲ್ಲರ ಜೊತೆಗಿರ್ಬೇಕು ಅನ್ನೋದು ಒಂದೇ ಖುಷಿ ನನಗೆ, ಅದೊಂದೇ ಆಸೆ ಇರೋದು ನನಗೆ ಅಂತ ಶ್ರವಣ್ ಹೇಳ್ತಾನೆ. ಆಗ ಸರಿ ಆಯ್ತು, ನಮ್ಮ ಮನೆಗೆ ಹೊಸ್ದಾಗಿ ಬಂದಿರೋ ಈಗೆಷ್ಟು ಅಶ್ವಿನಿನ ನಮ್ಮ ಜೊತೆ ಹೋಳಿ ಆಡೋಕ್ಕೆ ನೀವೆಲ್ಲ ಒಪ್ಪಿದ್ರೆ ನಾನು ಇವ್ರ ಜೊತೆ ಬರ್ತೀನಿ ಅಂತ ದೇವಯಾನಿ ಹೇಳ್ತಾಳೆ. ಮನೆಯವ್ರ ಜೊತೆ ನೀವು ಖುಷಿಯಾಗಿರ್ತೀರಾ ಅಂದರೆ ನಾನು ನಿಮ್ಮ ಜೊತೆ ಆಡೋಕೆ ರೆಡಿ ಮೇಡಮ್, ಓಕೆ ಮೇಡಮ್ ಅಂತಾಳೆ ಅಶ್ವಿನಿ. ಎಲ್ಲರೂ ಹೋಳಿ ಆಡ್ತಾ ಇರ್ಬೇಕಾದ್ರೆ ಭೂಮಿ ಹೋಗಿ ಅಜಿತ್ ಮೇಲೆ ನೀರೆರ್ಚಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅಶ್ವಿನಿ ಅಡ್ಡ ಬಂದು, ಬುದ್ಧಿ ಇಲ್ವಾ ನಿಮಗೆ, ಗೊತ್ತಾಗಲ್ವಾ ನಿಮಗೆ ಅಂತ ಅಶ್ವಿನಿ ಹೇಳಿದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಯಾಕೆ ಏನಾಯ್ತು ಅಂದಾಗ, ಗಾಯ ಆಗಿರೋ ಜಿ ಜಾಗಕ್ಕೆ ನೀರು ಎರಚಿದ್ರೆ ಅದಕ್ಕೆ ತೊಂದರೆ ಆಗಲ್ವಾ, ನೋವಾಗಲ್ವಾ ಗಾಯ, ಹೋಗಿ ನೀರು ಎರಚ್ತಾ ಇದ್ದೀರಲ್ಲ, ಬುದ್ಧಿ ಇಲ್ವಾ ನಿಮಗೆ ಅಂತ ಅಶ್ವಿನಿ ಹೇಳಿದಾಗ, ಅಯ್ಯೋ ಸಾರಿ ಮರ್ತೋಯ್ತು ಅಂತ ಭೂಮಿ ಹೇಳ್ತಾಳೆ. ಆಗ ಇವಳಿಗೇನ್ ಮರ್ತೋಗುತ್ತೆ, ಬೇಕಂತ ಮಾಡ್ತಾ ಇದ್ದಾಳೆ ಇವಳು, ನನ್ನ ಅಜಿತ್ಗೆ ಏನಾದ್ರೂ ತೊಂದರೆ ಮಾಡ್ಬೇಕು ಅಂತಾನೆ ಕಾಯ್ತಾ ಇರ್ತಾಳೆ ಅಂತ ಅಂಜನಾ ಹೇಳ್ತಾಳೆ. ಆಗ ಅಜಿತ್ ಅಜಿತ್ ಭೂ ಅಂಜನಾ ಯಾಕೆ ಹೀಗೆ ಮಾತಾಡ್ತಾ ಇದೀಯಾ, ಯಾಕೆ ಕೂಗಾಡ್ತಾ ಇದೀಯಾ, ಮುಂದಿನ ವರ್ಷ ನಿನಗೂ ಯಾರಾದರೂ ಬಣ್ಣ ಹಚ್ಚಕ್ಕೆ ಬಂದೇ ಬರ್ತಾರೆ ಬಾಳ ಸಂಗತಿಯಾಗಿ, ಅಲ್ಲಿವರೆಗೂ ಅಜ್ಜಿ ಹತ್ರ ಮಾವನ ಹತ್ರ ಬಣ್ಣ ಹಚ್ಚಿಸ್ಕೊ ಅಂತ ಅಜಿತ್ ಹೇಳ್ತಾನೆ. ಸಾರಿ ಸಾಹೇಬ್ರೆ ಗೊತ್ತಾಗ್ಲಿಲ್ಲ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಸಾಹೇಬ್ರೆ ಕೋಪ ಬಂದಿದ್ಯಾ ಅಂತ ಅಂತ ಹೇಳ್ತಿರ್ಬೇಕಾದ್ರೇನೆ ಅಜಿತ್ ಹೋಳಿ ನೀರು ತಗೊಂಬಂದು ಭೂಮಿ ಮೇಲೆ ಸುರಿದು ಎಲ್ಲರೂ ಖುಷಿಯಿಂದ ಹಬ್ಬ ಮಾಡ್ತಾ ಇರ್ತಾರೆ. ಅಜಿತ್ ತುಂಬಾ ಖುಷಿಯಾಗಿರ್ತಾನೆ. ಇದನ್ನ ನೋಡಿ ಭೂಮಿನೂ ಖುಷಿ ಪಡ್ತಾಳೆ. ದೇವಯಾನಿ ರೂಮಿಗೆ ಅಶ್ವಿನಿ ಬಂದು ಮೇಡಮ್ ಫ್ರೆಶ್ ಅಪ್ ಆಗ್ತೀನಿ ಅಂತ ಹೇಳಿ ರೂ ಬಾತ್ರೂಮ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಂಜನಾ ಬಂದು, ಮಾಮ್ ಏನು ನಡೀತಾ ಇದೆ ಮಾಮ್ ಇಲ್ಲಿ, ಆ ಒಂದು ಭೂಮಿನೇ ತಡ್ಕೊಳಕ್ಕಾಗ್ತಲ್ಲ, ಅದ್ರಲ್ಲಿ ಇವಳು ಬೇರೆ ಬಂದಿದ್ದಾಳಲ್ಲ, ಯಾರು ಮ್ಯಾಮ್ ಇವಳು? ನಾನು ಅಜಿತ್ ಬಗ್ಗೆ ಮಾತಾಡ್ತಾಳೆ, ಸಾಲದಕ್ಕೆ ಯಾವಾಗ್ಲೂ ಅಂಟ್ಕೊಂಡೇ ಇರ್ತಾಳೆ, ನನಗಂತೂ ತಡೆಯಕ್ಕೆ ಆಗ್ತಾ ಇಲ್ಲ, ಇವಳು ಏನಕ್ಕೆ ಬಂದಿರೋದು, ನರ್ಸ್ ಕೆಲಸ ಮಾಡಕ್ ಬಂದಿದ್ದಾಳಾ ಇಲ್ಲ ನಾನು ಅಜಿತ್ನ ಬುಟ್ಟಿಗೆ ಹಾಕೊಳಕ್ ಬಂದಿದ್ದಾಳಾ ಅಂತ ಕೂಗಾಡ್ತಿರ್ಬೇಕಾದ್ರೇನೆ ಅಂಜನಾ ನಿಧಾನಕ್ಕೆ ಮಾತಾಡು, ಇಲ್ಲೇ ವಾಶ್ರೂಮಲ್ಲಿ ಇದ್ದಾಳೆ ಕೇಳಿಸುತ್ತೆ ಅಂತ ದೇವಯಾನಿ ಹೇಳ್ತಾಳೆ. ಆಗ ಅಂಜನಾ, ಓ ರೂಮ್ ಒಳಗೆ ಬಂದ್ಬಿಟ್ಲ ಇವಳು ಮಾಡ್ಕೊಂಡು ಅಂಜನಾ ಬೈತಾ ಇರ್ತಾಳೆ. ಆಗ ದೇವಯಾನಿ, ನೋಡು ಅವಳು ಬಂದಿರೋದು ನರ್ಸ್ ಕೆಲ್ಸಕ್ಕೆ, ಅವಳ ಕೆಲಸ ಅವಳು ಮುಗಿಸ್ಕೊಂಡು ಹೋಗ್ತಾಳೆ, ನೀನು ನಿನ್ ಕೆಲಸ ಏನಿದೆಯೋ ಅದನ್ನ ಕ್ಲೀನಾಗಿ ಮಾಡು, ಅದು ಬಿಟ್ಟು ಬೇರೆ ವಿಷಯಕ್ಕೆ ತಲೆ ಹಾಕ್ಬೇಡ, ಮೊದಲು ಅಜಿತ್ನ ಇಂಪ್ರೆಸ್ ಮಾಡೋದು ನೋಡು, ಇಲ್ಲಿಂದ ಹೋಗು ಸುಮ್ಮನೆ ಅಂತ ಹೇಳಿ ದೇವಯಾನಿ ಬೈದು ಕಳಿಸ್ತಾರೆ. ಆಗ ದೇವಯಾನಿ, ಏನಾದರೂ ಇವಳನ್ನ ಮನಸ್ವಿನಿ ಮಾಡೋಕೆ ಕರ್ಕೊಂಬಂದಿದ್ದೀನಿ ಅಂತ ಇವಳಿಗೆ ಏನಾದರೂ ಗೊತ್ತಾದ್ರೆ ಜೋರಾಗಿ ಕಿರ್ಚಾಡ್ಬಿಡ್ತಾಳೆ, ನನ್ನ ಕತೆ ಮುಗ್ದೋಯ್ತು, ಇವಳನ್ನಂತೂ ಸಮಾಧಾನ ಮಾಡೋಕ್ಕಾಗಲ್ಲ, ನಾನು ಮುಂದೆ ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತೇಳಿ ದೇವಯಾನಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಭೂಮಿ ಮತ್ತು ಅಜಿತ್ ರೂಮಲ್ಲಿರ್ತಾರೆ. ಭೂಮಿ ಎಲ್ಲರ ಮುಂದೆ ಆ ಥರ ನಡ್ಕೊಂತಿರಲ್ಲ, ಕ್ಲೋಸ್ ಆಗಿರೋರ್ ಥರ ಥರ ಅನ್ಸುತ್ತೆ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್, ಅದು ನಾಟಕ ಮೇಡಮ್ ನಾಟಕ ಅಂತ ಅಜಿತ್ ಹೇಳ್ದಾಗ, ಸರಿ ಆಯಿತು ಶರ್ಟ್ ತೆಗೀರಿ ಅಂದಾಗ, ಏನಿದು ನಾನು ಆ ಥರ ಎಲ್ಲ ತೆಗಿಯಲ್ಲಪ್ಪ, ಏನು ಅನ್ಕೊಂಡಿದ್ದೀರಾ ನನ್ನ ಬಗ್ಗೆ ಅಂತ ಅಜಿತ್ ಹೇಳ್ತಾನೆ. ಬಣ್ಣ ಆಗಿದೆಯಲ್ಲ ಅದಕ್ಕೆ ಸ್ನಾನ ಮಾಡೋಕ್ಕಾಗಲ್ಲ, ಬಟ್ಟೆಲ್ಲಿ ಒರೆಸ್ತೀನಿ ತೆಗೀರಿ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್, ಬೇಡ ಬೇಡ ನಾನೇ ಮಾಡ್ಕೊತೀನಿ ಅಂತಾನೆ. ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ನನಗೆ ಗೊತ್ತು, ತೆಗೀರಿ ಸಾಹೇಬ್ರೆ ಅಂತೇಳಿ ತೆಗೆದು ಭೂಮಿ ಒರೆಸ್ತಾ ಇರ್ತಾಳೆ. ನೀನು ಯಾಕೆ ಈ ಥರ ಬೆದರು ಬೊಂಬೆ ಥರ ನಿಂತಿದ್ಯಾ, ಫಸ್ಟು ನೀನು ವಾಶ್ರೂಮ್ಗೆ ಹೋಗು ಅಂತ ಅಜಿತ್ ಹೇಳ್ತಾನೆ. ನನಗೆ ಇಷ್ಟೆಲ್ಲ ಸೇವೆ ಮಾಡ್ತಾ ಇದೀಯಾ, ಅದಕ್ಕೆ ನಾನು ಒಂದು ವರ ಕೊಡ್ತೀನಿ, ನಿನ್ನ ಥರ ಒಳ್ಳೆ ಮನಸ್ಸಿರೋ ಗಂಡ ನಿನಗೆ ಸಿಗಲಿ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ, ನಾನು ಬೇಡ್ಕೊಂಡಿರೋದು ಒಂದೇ ಸಾಹೇಬ್ರೆ, ಅದು ನನ್ನ ಅಮ್ಮ, ಅವರೊಬ್ಬರು ಸಿಕ್ಕರೆ ನಂಗೆ ಅಷ್ಟೇ ಸಾಕು ಅಂತಾನೆ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.